ಕೊಟ್ಟಿಲ್ಲ. ಮನ್ಸು ಮಾಡಿದ್ರು ಮುನ್ಸಿಪಾಲ್ಟಿ ಒಳಗೆ ಅವ್ರು ಏನು ಬೇಕಾದ್ರೆ ಮಾಡೋದು.
ಟಿಕೆಟ್ ನೀವು ಕೊಡತ್ತೀರಿ ನಾನು
ಯಾಕೆಂದ್ರೆ ನಮಗೆ ದುಡಿದ ಕಾರ್ಯಕರ್ತ ಕುಟುಂಬದ ಎಂದು ರಾಜಕಾರಣ ನೀವು ಮಾಡಿಲ್ಲ, ಎಂದೂ ರೊಕ್ಕದ ಬೆಲೆ ಹತ್ತಿಲ್ಲ.
ಎಂದು ಎಂದು ಕೇಳಿ ಎಂದು
ಮತ್ತು ಇವ್ರ ಹತ್ರ ದುಡ್ಡು ಕೇಳೋದು ಪ್ರಮೇಯ ಏನೈತೆ ನಂಗೆ? ದೇವ್ರು ನಂಗೆ ನನಗೇನು ಬೇಕೋ, ನನ್ನ ಉಪಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟರು. ಕೊಟ್ಟಿದ್ದಾಗ ನಾ ಕಳ್ಕೊಂಡಿನ ಹೊರತು ಇವತ್ತಿಗೂ ನಂಗೆ ಎಷ್ಟು ಬೇಕೋ ಅಷ್ಟು ಅದ. ನದಿ ದಾಟಿದ ಮ್ಯಾಗ ಏನೋ ಅಂತಲ್ಲ, ಹಂಗೆ ಮಾಡಬಾರ್ದು.
ಹಾಂ.
ಇದು ಅವರೇ ಹೇಳುವಂಥ ಶಿವಗಳು ಪುಣ್ಯ ಭೂಮಿದಾಗ ಅದೀವಿ. ಅನ್ಯಾಯ ಮತ್ತೊಂದೇನೋ ನಾವು ದೊಡ್ಡ ಸ್ಥಾನದಾಗ ಅದೀವಿ ಅಂತ ಏನು ಬೇಕಂತ ಹೇಳಿದ್ರು ಜನ, ನಾವೇನೋ ಅವರೇನೋ ಅಂತ ನೋಡ್ಕೊಂತ ನನ್ನ ಜೀವನ ಏನೋ ಅದು ನೋಡ್ಕೊಂತ ನನ್ನ ಜೀವನದಾಗ ಯಾವಾಗಲೂ ದುಡ್ಡಿಗೆ ಕಿಮ್ಮತ್ತು ಕೊಟ್ಟರು.